ಮುದ್ದೇಬಿಹಾಳ್ ಪಟ್ಟಣ ಹೊರವಲಯದ ಶಿರೋಳ್ ರಸ್ತೆ ಬಳಿಯ ಕಾಲುವೆಯಲ್ಲಿ ಸಂಭವಿಸಿದ ದುರಂತದಲ್ಲಿ ಮೃತಪಟ್ಟ ಸಂತ್ರಸ್ತ ಕುಟುಂಬಕ್ಕೆ ಮಾಜಿ ಶಾಸಕ ಎಸ್ ಪಾಟೀಲ್ ನಡಹಳ್ಳಿ ಅವರು ನೀಡಿದ್ದ ವಾಗ್ದಾನದಂತೆ ಮಂಗಳವಾರ 1 ಲಕ್ಷ ರೂಪಾಯಿ ವೈಯಕ್ತಿಕ ಆರ್ಥಿಕ ನೆರವನ್ನು ಹಸ್ತಾಂತರಿಸಲಾಯಿತು. ಮಾಜಿ ಶಾಸಕರ ಪರವಾಗಿ ಅವರ ಸುಪುತ್ರ, ಉದ್ಯಮಿ ಹಾಗೂ ಸಮಾಜ ಸೇವಕ ಭರತ್ಗೌಡ ಪಾಟೀಲ್ ಅವರು ಸಂತ್ರಸ್ತ ಸುಡುಗಾಡು ಸಿದ್ಧ ಸಮುದಾಯದ ಚಿನ್ನಪ್ಪ ಕನ್ನೂರ್ ಅವರ ನಿವಾಸಕ್ಕೆ ಭೇಟಿ ನೀಡಿ 1 ಲಕ್ಷ ರೂಪಾಯಿಗಳನ್ನು ಹಸ್ತಾಂತರಿಸಿ ಕುಟುಂಬಸ್ಥರಿಗೆ ಸಾಂತ್ವನವನ್ನ ಹೇಳಿದರು. ಇತ್ತೀಚೆಗೆ ಶಿರೋಳ್ ರಸ್ತೆಯ ಕಾಲುವೆಗೆ ಬಟ್ಟೆ ತೊಳೆಯಲು ತೆರಳಿದ್ದ ಬಸಮ್ಮ ಅವರು ಕಾಲು ಜಾರಿ ಬಿದ್ದಿದ್ದರು. ಅವರನ್ನು ರಕ್ಷಿಸಲು ಹೋದ ಸಂತೋಷ್ ಹಾಗೂ ರವಿ ಕೂಡ ನೀರಿನಲ್ಲಿ ಮುಳುಗಿ ಮೂವರು ದುರಂತ ಸಾವನ್ನಪ್ಪಿದ್ದರು. ಈ ಸಂದರ್ಭದಲ್ಲಿ ಸ್ಥಳಕ್ಕೆ ಭೇಟಿ ನೀಡಿದ್ದ ಬಿಜೆಪಿ ರೈತ ಮೋರ್ಚಾದ ರಾಜ್ಯಾಧ್ಯಕ್ಷ ಎಸ್ ಪಾಟೀಲ್ ನಡಹಳ್ಳಿ ನೊಂದ ಕುಟುಂಬಕ್ಕೆ ವೈಯಕ್ತಿಕವಾಗಿ 1 ಲಕ್ಷ ರೂಪಾಯಿ ನೆರವು ನೀಡುವುದಾಗಿ ಘೋಷಿಸಿದರು. ವಾಗ್ದಾನ ಪಾಲನೆ. ತಂದೆ ಎಸ್ ಪಾಟೀಲ್ ನಡಹಳ್ಳಿ ಅವರು ಬೆಳಗಾವಿಯಲ್ಲಿ ನಡೆಯುತ್ತಿರುವ ರೈತ ಹೋರಾಟದಲ್ಲಿ ಪಾಲ್ಗೊಂಡ ಕಾರಣ ಅವರ ಸೂಚನೆಯ ಮೇರೆಗೆ ಭರತ್ಗೌಡ ಪಾಟೀಲ್ ಅವರು ಸಂತ್ರಸ್ತ ಕುಟುಂಬವನ್ನ ಭೇಟಿಯಾದರು. ಕುಟುಂಬಕ್ಕೆ ಸರ್ಕಾರದಿಂದ ಸಿಗಬೇಕಾದಂತಹ ಪರಿಹಾರ ವಿಳಂಬವಾಗಬಾರದು, ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ತ್ವರಿತವಾಗಿ ಸ್ಪಂದಿಸಬೇಕೆಂದು ಇದೇ ವೇಳೆ ಭರತಗೌಡ ಪಾಟೀಲ್ ಒತ್ತಾಯಿಸಿದರು.
ಘಟನೆ ಆಗಬಾರ್ದು ರೀ. ಅವ್ರ ಮಕ್ಳು ನೋಡಿ ನನ್ನ ಜೀವನ ಸಾಕ್ತೀನಿ ರೀ. ಅವರೇ ನಮ್ಮ ಏನು ರೀ ಮತ್ತು ನನಗೆ ಆಸ್ತಿ ಅಂತ
ಮಾಡ್ತಾರೆ. ಆಲ್ರೆಡಿ ಎಲ್ಲ ನಮ್ಮ ಸರ್ಕಾರಿ ಆಫೀಸರ್ ಜೊತೆ ಮಾತಾಡಿ, ಪೊಲೀಸ್ ಸಿಬ್ಬಂದಿ ಜೊತೆ ಮಾತಾಡಿ, ಆಮೇಲೆ ಇವತ್ತಿನ ಶಾಸಕರು ಬಂದು ನಿಮ್ಮ ಜೊತೆ ಭೇಟಿ ಆಗ್ಯಾರ, ಅವ್ರ ಜೊತೆ ಮಾತಾಡಿ ಅವ್ರಿಗೆ ಹೇಳಿದಾರ. ಆದಷ್ಟು ಬೇಗ ಸರ್ಕಾರದಿಂದ ಏನು ಪರಿಹಾರ ಬರಬೇಕು ಅದು ಮಾಡಿಸ್ಕೊಡೋ ಜವಾಬ್ದಾರಿ ನಮ್ಮ ತಂದೆದಂತ ಅವ್ರು ಒಪ್ಕೊಂಡಿದ್ದಾರೆ, ಅವ್ರು ಮಾಡಿಸ್ಕೊಡ್ತಾರೆ ಆಯ್ತಾ? ಯೋಚನೆ ಮಾಡಬೇಡ್ರಿ. ಹೋದ 10-15 ದಿನದ ಹಿಂದೆ ನಮ್ಮ ತಂದೆಯವ್ರು ಬಂದು ಹೇಳಿದ್ರು. ಬಂದು ಸರ್ಕಾರದಿಂದ ಪರಿಹಾರ ಏನು ಬರುತ್ತೋ ಬರಲಿ, ಬಟ್ ನಾನು ವೈಯಕ್ತಿಕನೂ ನಿಮಗೆ ಸಹಾಯ ಮಾಡ್ತೀನಿ ನನ್ನ ಮನೆಯಿಂದ, ಯಾಕಂದ್ರೆ ನೀವು ನಮ್ಮ ಕುಟುಂಬಕ್ಕೆ ಭಾಳ ಪ್ರಿಯ ಅದಿರಿ ಮೊದಲಿಂದಾನೆ. ಅವ್ರು ವೈಯಕ್ತಿಕ ಸಹಾಯ ಮಾಡ್ತಾರೆ ಅಂತ ಹೇಳ್ಯಾರ. ಇವತ್ತು ಅವ್ರು ಬರಬೇಕಾಗಿತ್ತು, ಬಟ್ ಅವ್ರು ಬಂದಿಲ್ಲ. ಅವ್ರ ಅನುಪಸ್ಥಿತಿಯಲ್ಲಿ ನನ್ಗೆ ಕಳಿಸಿದ್ದಾರೆ. ನಿಮ್ಮ ಅಷ್ಟೇ ಅಲ್ಲ, ನಿಮ್ಮ ಊರಿಂದ ಏನೇ ಸಮಸ್ಯೆ ಇದ್ದರೂ ನಡಹಳ್ಳಿ ಕುಟುಂಬ ನಿಮ್ಮ ಜೊತೆ ಯಾವಾಗಲೂ ಇರ್ತೀವಿ ಅಂತ ನಾನು ನಿಮ್ಗೆ ಭರವಸೆ ನೀಡಕ್ಕೆ ಇಷ್ಟಪಡ್ತೀನಿ. ಶಿರೋಳ್ ಗ್ರಾಮದ ಹತ್ರ ಕಳೆದ ಒಂದು ತಿಂಗಳ ಹಿಂದೆ ಒಂದು ಘಟನೆ ಆಗಿತ್ತು. ಬಸಮ್ಮ, ರವಿ ಹಾಗೂ ಸಂತೋಷ್ ಮೂರು ಅವರು ಕೆನಾಲ್ ಹತ್ರ ಬಸಮ್ಮ ಅವರು ಬಟ್ಟೆ ಒಗೆಯುವಾಗ ಅವರು ಕಾಲು ಜಾರಿ ಬಿದ್ದು ಅವ್ರಿಗೆ ಕಾಪಾಡಕ್ಕೆ ಹೋಗಿ ರವಿ ಹಾಗೂ ಸಂತೋಷ್ ಕೂಡ ಮೂರು ಜನ ಅವರು ಜೀವನವನ್ನು ಕಳ್ಕೊಂಡ್ರು. ತಕ್ಷಣವೇ ನನ್ನ ತಂದೆ ಹಾಗೂ ಮುದ್ದೇಬಿಹಾಳ ಮತಕ್ಷೇತ್ರದ ಮಾಜಿ ಶಾಸಕರು ಹಾಗೂ ಬಿಜೆಪಿ ರೈತ ಮೋರ್ಚಾ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಎ.ಎಸ್. ಪಾಟೀಲ್ ನಡಹಳ್ಳಿ ಅವರು ಅವ್ರ ಮನೆಗೆ ಬಂದು ಆ ಸ್ಥಳಕ್ಕೆ ಬಂದು ಅವ್ರಿಗೆ ಏನೇನು ಸಹಾಯ ಬೇಕು ಮಾಡಿದ್ದಾರೆ. ಹಾಗೂ ಎಲ್ಲ ಸರ್ಕಾರಿ ಸಿಬ್ಬಂದಿಗಳ ಹತ್ರ ಹಾಗೂ ಎಲ್ಲ ಪೊಲೀಸ್ ಇಲಾಖೆ ಎಲ್ಲ ಡಿಪಾರ್ಟ್ಮೆಂಟ್ ಆಫೀಸರ್ ಹತ್ರ ಮಾತಾಡಿ ಅವರಿಗೆ ಸರ್ಕಾರದಿಂದ ಏನು ಪರಿಹಾರ ಸಿಗಬೇಕು ಅದು ಸಿಗುವಾಗ ಮಾಡ್ತಾರೆ ಅಂತ ಮಾತು ಕೊಟ್ಟಿದ್ರು. ಅದು ಆಗುತ್ತೆ.
ಇವತ್ತು ಅವರು ಬಂದು ಅವ್ರಿಗೆ ವೈಯಕ್ತಿಕ ಸಹಾಯ ಮಾಡಬೇಕಾಗಿತ್ತು. ಆದರೂ ಬೇರೆ ಕಾರಣಗಳಿಂದ ಅವರು ಬೆಳಗಾಮಲ್ಲಿ ಅಧಿವೇಶನ ನಡೀತಾ ಇದೆ, ಅಲ್ಲಿ ರೈತರ ಹೋರಾಟ ನಡೀತಾ ಇದೆ, ಅದಕ್ಕೆ ಅವ್ರು ಬರೋಕ್ಕಾಗಲಿಲ್ಲ. ಅವರ ಅನುಪಸ್ಥಿತಿಯಲ್ಲಿ ನನ್ನ ಕಳಿಸಿದ್ದಾರೆ. ಅದಕ್ಕೆ ನಾನು ನಮ್ಮ ತಂದೆಯ ಪರವಾಗಿ ಇವತ್ತು ಅವ್ರ ಮನೆಗೆ ಬಂದು ಅವ್ರಿಗೆ ಭೇಟಿ ನೀಡಿ ಅವರಿಗೆ ಸಮಾಧಾನವನ್ನು ಸಲ್ಲಿಸಿ ಇವತ್ತು ಅವರಿಗೆ ಒಂದು ಹಣಕಾಸಿನ ಸಹಾಯವನ್ನು ಮಾಡಿದ್ದೀವಿ. ನಾನು ಮುದ್ದೇಬಿಹಾಳ ಮತಕ್ಷೇತ್ರದ ಹಾಗೂ ಇಲ್ಲಿ ಹೊಳಿದಂಡಿ ಭಾಗ ಅಥವಾ ಕೆನಲ್ ಹತ್ರ ಇರೋ ಬಹಳಷ್ಟು ಹಳ್ಳಿಗಳಿದೆ. ಮುದ್ದೇಬಿಹಾಳದಲ್ಲಿ ಕಳೆದ 6 ತಿಂಗಳಲ್ಲಿ ಅನೇಕ ಈ ಥರ ಘಟನೆಗಳಾಗಿದೆ. ಅದಕ್ಕೆ ನಾನು ಮುದ್ದೇಬಿಹಾಳ ನಗರದ ಹಾಗೂ ಮತಕ್ಷೇತ್ರದ ಎಲ್ಲ ಜನರಿಗೂ ನಾನು ವಿನಂತಿ ಮಾಡಕ್ಕೆ ಹೇಳ್ತೀನಿ, ದಯವಿಟ್ಟು ಕೆನಾಲ್ ಕಡೆ ಬಟ್ಟೆ ಹೋಗೋಕ್ಕಾಗಲಿ ಅಥವಾ ಈಜಾಡೋಕ್ಕಾಗಲಿ ಹೋಗಬೇಡಿ. ಯಾಕಂದರೆ ನಿಮ್ಮ ಹಿಂದೆ ನಿಮ್ಮ ತಂದೆ ತಾಯಿಯವರು ಇರ್ತಾರೆ, ಅವರಿಗೆ ನೋವಾಗುತ್ತೆ. ಹಾಗೂ ಅದೇ ರೀತಿ ಎಲ್ಲ ಪೊಲೀಸ್ ಸಿಬ್ಬಂದಿಗಳಿಗೆ ನಾನು ರಿಕ್ವೆಸ್ಟ್ ಮಾಡೋಕೆ ಒಂದೇ ಏನಂತಂದರೆ, ಸರ್ಕಾರದಿಂದ ಏನು ಪರಿಹಾರ ಬರಬೇಕು ಅವರಿಗೆ, ಅದನ್ನು ದಯವಿಟ್ಟು ಅವ್ರಿಗೆ ಬರುವಾಗ ಮಾಡಿ ಅಂತ ನಾನು ವಿನಂತಿ ಮಾಡಿ ಹೇಳಿದಾಗೆ 1 ಲಕ್ಷ ರೂಪಾಯಿ ನಾನು ಬಂದು ಅವರಿಗೆ ಸಹಾಯವನ್ನು ಮಾಡಿ.
ಆಶ್ರಯ ಕಾಲೋನಿ ಸಮಸ್ಯೆಗಳ ಸರಮಾಲೆ. ನೆರವು ವಿತರಣೆಯ ಬಳಿಕ ಭರತಗೌಡ ಪಾಟೀಲ್ ಅವರು ಆಶ್ರಯ ಕಾಲೋನಿ ನಿವಾಸಿಗಳ ಅಹವಾಲುಗಳನ್ನು ಆಲಿಸಿದರು. ಇಲ್ಲಿ ಮೂಲಭೂತ ಸೌಕರ್ಯಗಳಿಲ್ಲ, ವಿಷಜಂತುಗಳ ಹಾವಳಿ ಹೆಚ್ಚಾಗಿದ್ದು ಮಕ್ಕಳು ಮತ್ತು ವೃದ್ಧರು ಆತಂಕದಲ್ಲಿ ಬದುಕುವಂತಾಗಿದೆ ಎಂದು ಸ್ಥಳೀಯರು ತಮ್ಮ ಸಂಕಷ್ಟವನ್ನು ತೋಡಿಕೊಂಡರು. ಈ ಕುರಿತು ಸಂಬಂಧಪಟ್ಟವರ ಗಮನ ಸೆಳೆಯುವುದಾಗಿ ಭರತಗೌಡ ಪಾಟೀಲರು ಭರವಸೆಯನ್ನ ನೀಡಿದರು.
ಇನ್ನೊಂದು ಇಲ್ಲಿ ಅವ್ರದ್ದು ಪ್ಲಾಟ್ ಇತ್ತು, ಅವರು ಪ್ರಕಾರ ಇದು ಮಾಡ್ಕೊಂಡು ಇಷ್ಟು ದಿವಸ ಸಜ್ಜೆ ಹೋಗ್ತದೆ ಗಾಡಿ. ಈಗ ಮೇನ್ ರೋಡ್ ಇದೆ ಆಗ್ತದ, ಅದಕ್ಕಾಗಿ ಇದು ಸ್ವಲ್ಪ ಸಜ್ಜಿಲ್ಲ. ಇದೊಂದಿಷ್ಟು ಇದು ಇದ್ದದ್ರಾಗನೆ ಸ್ವಲ್ಪ ಅಲ್ಲಿ ಏರುಪೇರಾಗಿ ಗಾಡಿ ಹೋಗ್ಲಾರ್ದಂಗೆ ಆಗ್ಯಾವ.
ಆಯ್ತು, ನಾ ಸರ್ಗೆ ಹೇಳಿ ಇಲ್ಲಿ ಅಧ್ಯಕ್ಷ ಎಲ್ಲರೂ ಇದ್ದಾರೆ, ಅವರು ಗಮನಕ್ಕೆ ತರ್ರಿ, ಅವರು ಸರ್ ಗಮನಕ್ಕೆ ತರ್ತಾರ.
ಈ ಸಂದರ್ಭದಲ್ಲಿ ಸಂತ್ರಸ್ತ ಕುಟುಂಬದ ಚಿನ್ನಪ್ಪ ಕಣ್ಣೂರ್, ನಾಗಪ್ಪ ಕಣ್ಣೂರ್, ಬಿಜೆಪಿ ಮಂಡಲ ಅಧ್ಯಕ್ಷ ಜಗದೀಶ್ ಪಂಪನ್ನವರ, ಪ್ರಮುಖರಾದ ಸಂಜಯ್ ಬಾಗೇವಾಡಿ, ಗಿರೀಶ್ಗೌಡ ಪಾಟೀಲ್, ಶ್ರೀಶೈಲ್ ದೊಡ್ಮನಿ, ಚೇತನ್ ಸಂಗಮ್, ರಾಜಶೇಖರ್ ಹೊಳಿ, ಮುತ್ತಣ್ಣ ನಾಯಕ್ ಮಕ್ಕಳ, ಪುನೀತ್ ಹಿಪ್ಪರ್ಗಿ, ಮುತ್ತು ಹುಣಸಾಳ್, ನಾಗೇಶ್ ಕವಡಿಮಟ್ಟಿ, ಭೀಮಣ್ಣ ದಾಸರ್, ಹರೀಶ್ ಲಾಯದಗುಂದಿ, ನವೀನ್ ಅಂಗಡಿ, ಆಂಜನೇಯ ಬಿರಾದರ್ ಹಾಗೂ ನಿಖಿಲ್ಗೌಡ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.